ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್ ಆಯುರ್ವೇದ ತಜ್ಞೆ ಸ್ಕಿನ್ ಆ್ಯಂಡ್ ಹೇರ್ ಎಕ್ಸ್ಪರ್ಟ್ ಲೋಟಸ್ ಆಯುರ್ ಕೇರ್ ಆಯುರ್ವೇದ ಹಾಸ್ಪಿಟಲ್ ಗಂಗಾನಗರಿಂದ ಇವತ್ತು ನಾವು ಒಂದು ಅಗೇನ್ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡೋಣ ಪರ್ಫ್ಯೂಮ್ಸ್ ಯಾರಿಗಾದರೂ ಪರ್ಫ್ಯೂಮ್ಸ್ ಇಷ್ಟ ಇರುತ್ತೆ ಅದರ ಸ್ಮೆಲ್ಲಿಂದ ಯಾರಿಗಾದರೂ ಇಷ್ಟ ಇರುತ್ತೆ ಅದು ಈ ಸ್ಕಿನ್ಗೆ ಒಳ್ಳೆಯದ ಅಥವಾ ಕೆಟ್ಟದ್ದ ಅದ್ರ ಬಗ್ಗೆ ನಾವು ಇವತ್ತು ತಿಳಿಯೋಣ ಫಸ್ಟ್ ಪರ್ಫ್ಯೂಮ್ ಅಥವಾ ಕನ್ನಡದಲ್ಲಿ ಸುಗಂಧ ದ್ರವ್ಯ ಅಂತ ಹೇಳ್ತೀವಲ್ಲ ಅದ್ರ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ ಇದೊಂದು ಲಿಕ್ವಿಡ್ ಅಥವಾ ದ್ರವ ಪದಾರ್ಥ ಇದರಲ್ಲಿ ಪ್ಲೀಸೆಂಟ್ ಸ್ಮೆಲ್ ಅಥವಾ ಸ್ವೀಟ್ ಸ್ಮೆಲ್ ಇರುತ್ತೆ ಎಲ್ರಿಗೂ ಲೈಕ್ ಆಗುವಂಥ ಸ್ಮೆಲ್ ಇರುತ್ತೆ ಹೊರತಾಗಿ ಕೆಟ್ ಲೈಕ್ ಆಗದೆ ಇರುವಂಥ ಸ್ಮೆಲ್ಲು ಇದರಲ್ಲಿ ಇರೋದಿಲ್ಲ ಸೊ ಇದು ಹೇಗೆ ಮಾಡ್ತಾರೆ ಅಂತ ನೋಡೋಕೆ ಹೋದರೆ ಇದರ ಫಾರ್ಮುಲೇಷನ್ಸಲ್ಲಿ ಈ ಎಸೆನ್ಷಿಯಲ್ ಆಯಿಲ್ಸ್ ಅಥವಾ ಫ್ಲವರ್ ಎಕ್ಸ್ಟ್ರಾಕ್ಟ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಈ ಗಿಡಮೂಲಿಕೆಗಳಿಂದ ಆಗಿರ್ಬೋದು ಮಸಾಲೆ ಪದಾರ್ಥಗಳಿಂದ ಆಗಿರ್ಬೋದು ಇದೆಲ್ಲ ನ್ಯಾಚುರಲ್ ಇಂದ ಈಗ ಸಿಂಥೆಟಿಕ್ ಕೂಡ ಬರುತ್ತೆ ಈ ಕೆಮಿಕಲ್ ಕಂಪೌಂಡ್ಸ್ ಫ್ರಾಗ್ರೆನ್ಸಿಕ್ ಕೆಮಿಕಲ್ ಕಂಪೌಂಡ್ಸಿಂದ ಕೂಡ ನಾವು ಇದರಿಂದ ತೆಗಿತಾರೆ ಅದನ್ನು ಆಲ್ಕೋಹಾಲ್ ಜೊತೆಗೆ ಮಿಕ್ಸ್ ಮಾಡಿ ಒಂದು ಪರ್ಫ್ಯೂಮ್ ರೆಡಿ ಮಾಡ್ತಾರೆ ಅದನ್ನು ನಾವು ಬಾಡಿ ಹಾಕ್ಕೊಳ್ಳೋದಕ್ಕೆ ನಾವು ಪರ್ಫ್ಯೂಮ್ ಅಂತ ಹೇಳ್ತೀವಿ ಇದನ್ನ ಇಫೆಕ್ಟು ಸ್ಕಿನ್ ಮೇಲೆ ಹೇಗಿರುತ್ತೆ ಮತ್ತು ಅದ್ರದ್ದು ಸೈಡ್ ಇಫೆಕ್ಟ್ಸ್ ಏನು ಅಥವಾ ಉಪಯೋಗ ಏನು ಅಂತ ತಿಳ್ಕೊಳೋಣ ಇದರಲ್ಲಿ ಮೇನ್ಲಿ ಟೂ ಇಫೆಕ್ಟ್ಸ್ ಅಂತ ಹೇಳ್ಬೋದು ಡಿಪೆಂಡಿಂಗ್ ಆನ್ ಅದರಲ್ಲಿ ಇಂಗ್ರೇಡಿಯೆಂಟ್ಸ್ ಏನೇನಿದೆ ಯಾವ ರೀತಿ ಇಂಗ್ರೀಡಿಯೆಂಟ್ಸ್ ಇದೆ ಒಂದು ಎರಡನೇದು ನಾವು ಯಾವ ರೀತಿ ಅದನ್ನು ಉಪಯೋಗಿಸ್ತೀವಿ ಅಂತ ಅದರ ಮೇಲೆ ನಮ್ಮದು ಪಾಸಿಟಿವ್ ಇಫೆಕ್ಟ್ ಇರ್ಬೋದು ಅಥವಾ ನೆಗೆಟಿವ್ ಇಫೆಕ್ಟ್ ಇರ್ಬೋದು ಈ ರೀತಿ ಎರಡು ಇಫೆಕ್ಟ್ ಇರುತ್ತೆ ಪಾಸಿಟಿವ್ ಇಫೆಕ್ಟು ಮೊದಲು ತಿಳ್ಕೊಳೋಣ ಅಥವಾ ಅದರದ್ದು ಗುಡ್ ಬೆನಿಫಿಟ್ಸ್ ಅಂತ ಈ ಪರ್ಫ್ಯೂಮ್ಸು ಎಲ್ಲ ಜನರಲ್ಲಿ ಮೋಸ್ಟ್ಲಿ ಜೀವನದಲ್ಲಿ ಒಂದಿಲ್ಲ ಒಂದು ಸರಿ ಹಾಕೇ ಇರ್ತಾರೆ ಅಟ್ಲೀಸ್ಟ್ ಎಷ್ಟೇ ಫೈನಾನ್ಷಿಯಲಿ ಕಮ್ಮಿ ಇರೋರು ಕೂಡ ಒಂದು ಮದುವೆ ಸಮಾರಂಭಗಳಲ್ಲಿ ಒಂದು ಸರಿ ಅನ್ನೋದರ ಯೂಸ್ ಮಾಡಿರ್ತಾರೆ ಸೊ ಅದು ಇಷ್ಟ ಇಷ್ಟಪಡುವಂಥದ್ದು ಅದು ಸೊ ಇದು ಯಾಕೆ ಇಷ್ಟಪಡ್ತಾರೆ ಅದು ಹಾಕಿದ ತಕ್ಷಣ ಏನು ಫೀಲ್ ಆಗುತ್ತೆ ಇದು ಮನಸ್ಸಿಗೂ ಕೂಡ ಮತ್ತು ಫೀಲಿಂಗ್ ಅಂತ ಹೇಳ್ತೀವಲ್ಲ ಅದಕ್ಕೆ ತುಂಬ ಉತ್ಸಾಹ ಜಾಸ್ತಿ ಮಾಡುತ್ತೆ ಒಂದು ಮೂಡ್ ಎನ್ಹಾನ್ಸ್ಮೆಂಟ್ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಆಫೀಸ್ಗೆ ಹೋಗುವಾಗ ನಾವು ಪರ್ಫ್ಯೂಮ್ ಹಾಕ್ಕೊಂಡು ಹೋಗು ಹೋಗ್ತಾ ಇದ್ದರೆ ನಮ್ಮ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ ನಮ್ಮ ಮೂಡ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ಸ್ಟ್ರೆಸ್ ಲೆವೆಲ್ಲು ಕಡಿಮೆ ಆಗುತ್ತೆ ಮತ್ತು ನಮ್ಮ ಇದು ಗಂಧ ಅಂತ ಹೇಳ್ತೀವಲ್ಲ ಈ ಸುಗಂಧ ಆಲ್ ಫ್ಯಾಕ್ಟ್ರಿ ಗ ನರ್ವ್ಸು ಸ್ಟಿಮ್ಯುಲೇಟ್ ಆಗಿಬಿಟ್ಟು ಅಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಅಥವಾ ರಿಲ್ಯಾಕ್ಸಿಂಗ್ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ ನಮ್ಮಲ್ಲಿ ಆ ಎಲ್ಲದರಿಂದನೂ ಕೂಡ ನಮಗೆ ಈ ಫೀಲಿಂಗ್ಸ್ಗಳು ಉತ್ಪತ್ತಿ ಆಗುತ್ತೆ ಇದಲ್ಲದೆ ಈ ಸೆನ್ಸ್ ಆಫ್ ಸ್ಮೆಲ್ಲಿಂದ ಕೆಲವೊಬ್ಬರಿಗೆ ಕೆಲವೊಬ್ರು ಇಷ್ಟ ಆಗಕ್ಕೆ ಬಿಡುತ್ತಾರೆ ಈ ಸ್ಮೆಲ್ ಚೆನ್ನಾಗಿದೆ ಅಂದ್ಕೊಂಡು ಅವ್ರಿಗೆ ಮಾತಾಡ್ಸೋಕೆ ಹೋಗೋದು ಈ ಥರನೂ ಉಂಟು ಏಕೆಂದ್ರೆ ಫ್ರೆಂಡ್ಸ್ಗಳಲ್ಲಿ ಉಂಟು ಏ ಚೆನ್ನಾಗಿದೆ ಕಣೋ ಇದು ಎಲ್ಲಿಂದ ತಗೊಂಡೆ ಅಥವಾ ಆ ಥರ ಬಿಕಾಸ್ ದ್ಯಾಟ್ಸ್ ಲೈಕಿಂಗ್ ಸ್ಮೆಲ್ ಒನ್ ಒಬ್ರನ್ನ ಒಬ್ಬರು ಇಷ್ಟಪಡೋದು ಉಂಟು ಅದಲ್ಲದೆ ಈ ನಿದ್ದೆ ಬಾರದೇ ಇರೋರಲ್ಲಿ ಇನ್ಸೋಮಿಯಾ ಅಂದರೆ ನಿದ್ರಾಹೀನತೆ ಕಂಡೀಷನ್ಗಳಲ್ಲೂ ನಮಗೆ ಕೆಲವೊಂದು ಪರ್ಫ್ಯೂಮ್ಗಳು ಉಪಯೋಗ ಆಗುತ್ತೆ ನೋಡಿದ್ರಿ ಇದು ಎಷ್ಟೊಂದು ಪಾಸಿಟಿವ್ ಇಫೆಕ್ಟ್ಸ್ ಇದೆ ಇದನ್ನು ಸರಿಯಾಗಿ ಯೂಸ್ ಮಾಡಿದ್ರೆ ಡೆಫಿನೆಟ್ಲಿ ಪಾಸಿಟಿವ್ ಇಫೆಕ್ಟ್ಸ್ ಇದೆ ಇನ್ನು ನೆಗೆಟಿವ್ ಇಫೆಕ್ಟ್ಸು ಹೇಗೆ ಅದನ್ನು ಹೇಗೆ ನಾವು ತಡೆಗಟ್ಬೋದು ಅಥವಾ ಮುನ್ನೆಚ್ಚರಿಕೆ ಕ್ರಮ ತೊಗೋಬೋದು ಪರ್ಫ್ಯೂಮ್ ಯೂಸ್ ಮಾಡುವಾಗ ಅಂತ ತಿಳ್ಕೊಳ್ಳೋಣ ನೆಗೆಟಿವ್ ಇಫೆಕ್ಟ್ಸ್ ಅಂದರೆ ಫಸ್ಟು ನಮಗೆ ಸ್ಕಿನ್ ಅಲರ್ಜಿ ಅಥವಾ ಸ್ಕಿನ್ ಇರಿಟೇಷನ್ ಅಂತ ಹೇಳ್ಬೋದು ಕೆಲವೊಂದು ಪರ್ಫ್ಯೂಮ್ಗಳಲ್ಲಿ ನಮಗೆ ಆರ್ಟಿಫಿಷಿಯಲ್ ಫ್ರ್ಯಾಗ್ರೆನ್ಸ್ ಆಗಿರಬಹುದು ಅಥವಾ ಕೆಲವೊಂದು ಇರಿಟೆನ್ಸ್ ಆಗಿರಬಹುದು ಅಲರ್ಜಿ ಕಣ ಮಾಡುವಂಥ ಕೆಮಿಕಲ್ಸ್ ಆಗಳ ಆ ಥರ ಪದಾರ್ಥಗಳು ನಮ್ಮ ಸೆನ್ಸಿಟಿವ್ ಸ್ಕಿನ್ಗಳಿಗೆ ಒಂದು ಎಲ್ಲಿ ಹೊಡೆದಿರ್ತೀವಲ್ಲ ಸಪೋಸ್ ಇಲ್ಲಿ ನಾವು ಪರ್ಫ್ಯೂಮ್ ಹೊಡೆದಿದ್ರೆ ಆ ಜಾಗದಲ್ಲಿ ನಮಗೆ ರೆಡ್ನೆಸ್ ಇರಿಟೇಷನ್ ಸ್ವೆಲ್ಲಿಂಗ್ ಮತ್ತು ತುರಿಕೆ ಈ ಥರ ಬರ್ಬೋದು ಇದಕ್ಕೆ ಸ್ಕಿನ್ ಇರಿಟೇಷನ್ ಅಂತ ಹೇಳ್ತೀವಿ ಮತ್ತು ನೆಕ್ಸ್ಟು ಫೋಟೋ ಸೆನ್ಸಿಟಿವಿಟಿ ಫೋಟೋ ಸೆನ್ಸಿಟಿವಿಟಿ ಅಂದರೆ ಬಿಸಿಲಿಗೆ ಹೋದಾಗ ಸ್ಕಿನ್ ಸೆನ್ಸಿಟಿವ್ ಆಗೋದು ಸ್ಪೆಷಲಿ ಈ ಪರ್ಫ್ಯೂಮ್ಗಳಲ್ಲಿ ಕೆಲವೊಂದು ಸಿಟ್ರಸ್ ಫ್ಲೇವರ್ಸ್ ಇರುತ್ತೆ ಈ ಲೆಮನ್ ಆಗಿರ್ಬೋದು ಬರ್ಗಮೊಟ್ ಆಗಿರ್ಬೋದು ಈ ಸಿಟ್ರಸ್ ಫ್ಲೇವರ್ಸ್ಗಳನ್ನು ಅದರ ಆಗಿ ಯೂಸ್ ಮಾಡಿರುವಂತ ಸ ಪರ್ಫ್ಯೂಮ್ಗಳನ್ನು ನಾವು ಯೂಸ್ ಮಾಡಿದಾಗ ಕೆಲವೊಬ್ಬರಿಗೆ ಹುಳಿ ಆರೆಂಜ್ ಫ್ಲೇವರು ಇದೆಲ್ಲ ಇಷ್ಟ ಆಗುತ್ತಲ್ಲ ಅದನ್ನು ನಾವು ನಮ್ಮ ಬಾಡಿಗೆ ಹಾಕಿ ಬಿಸಿಲಿಗೆ ಎಕ್ಸ್ಪೋಸ್ ಆದಾಗ ಆ ಪಾರ್ಟ್ ಸ್ಪೆಷಲಿ ಫೋಟೋ ಸೆನ್ಸಿಟಿವ್ ಆಗಿದೆ ಇಷ್ಟು ದಿನ ಇರೋದಿಲ್ಲ ಸೆನ್ಸಿಟಿವ್ ಆದರೆ ಬಿಸಿಲಿಗೆ ಹೋದಾಗ ಅದು ಸೆನ್ಸಿಟಿವ್ ಆಗಬಹುದು ಅಲ್ಲಿಯೂ ಕೂಡ ಸನ್ಬರ್ನ್ ಆಗ್ಬೋದು ಇಚಿಂಗು ಅಗೇನ್ ಸ್ಕಿನ್ ಇರಿಟೇಷನ್ ಕೂಡ ಆಗಬಹುದು ಸೊ ಅದನ್ನು ನಾವು ಅವಾಯ್ಡ್ ಮಾಡಬಹುದು ಈ ಫೋಟೋ ಸೆನ್ಸಿಟಿವಿಟಿ ಆದಮೇಲೆ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಬರುತ್ತೆ ಕೆಲವೊಬ್ಬರಿಗೆ ತುಂಬ ಹ್ಯಾಬಿಟ್ ಅಂದ್ಕೋಬೋದು ಈ ಹಗಲು ರಾತ್ರಿ ಯಾವಾಗಲೂ ಪರ್ಫ್ಯೂಮ್ ಇರಲೇಬೇಕು ಇಲ್ಲಾಂದರೆ ಅವರಿಗೆ ಒಂಥರ ಸಮಾಧಾನ ಇರೋದಿಲ್ಲ ಅತಿಯಾದ ಬಳಕೆಯಿಂದ ಕೂಡ ನಮ್ಮ ಚರ್ಮದ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ ಆ ಸ್ಕಿನ್ ಇರಿಟೇಷನ್ನು ರೆಡ್ನೆಸ್ಸು ಸ್ವೆಲ್ಲಿಂಗು ಈ ಥರ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಒಂದು ಸ್ಕಿನ್ ಕಾಯಿಲೆ ಈ ಥರ ಕಾಯಿಲೆಯೂ ಕೂಡ ಬರೋ ಚಾನ್ಸಸ್ ಇರುತ್ತೆ ಇದಲ್ಲದೆ ನಮಗೆ ಈ ರೆಸ್ಪಿರೇಟ್ರಿ ಅಲರ್ಜಿಸ್ ಅಂತ ಹೇಳ್ಬೋದು ಕೆಲವೊಬ್ಬರಿಗೆ ಆಲ್ರೆಡಿ ಅಲರ್ಜಿ ಅಸ್ತಮಾ ರೆಸ್ಪಿರೇಟ್ರಿ ಇದ್ದೇ ಇರುತ್ತೆ ಈ ಕೆಲವೊಂದು ಧೂಳು ಕೆಲವೊಂದು ವಾಸನೆಗಳಿಂದ ಆ ತನ್ ಅಂಥವರಲ್ಲಿ ಈಗ ಅವ್ರು ಹಾಕಿರೋದಿಲ್ಲ ಪರ್ಫ್ಯೂಮ್ ಆದರೆ ಯಾರೋ ಹಾಕಿರೋರು ಕೂಡ ಹತ್ತಿರ ಬಂದರೂ ಕೂಡ ಅವರಿಗೆ ಈ ಕೆಮ್ಮು ಬರೋದು ಅಥವಾ ಉಸಿರಾಟದ ಸಮಸ್ಯೆ ಬರೋದು ಸ್ನೀಸಿಂಗ್ ಬರೋದು ಅಕ್ಷಿ ಅಕ್ಷಿ ಅಥವಾ ಅಥವಾ ಇರಿಟೇಷನಿಂದ ಥ್ರೋಟು ಈ ಥರ ಎಲ್ಲ ಸಮಸ್ಯೆ ಕೂಡ ಬರುತ್ತೆ ಅದನ್ನು ಇಮಿಡಿಯೆಟ್ಲಿ ಪರ್ಫ್ಯೂಮ್ಗಳಿಂದ ದೂರ ಮಾಡಿದ್ರೆ ಅಥವಾ ಬಿಟ್ಟರೆ ಅದು ಕಡಿಮೆ ಆಗುತ್ತೆ ನೋಡಿ ಈ ಥರ ಪರ್ಫ್ಯೂಮಿಂದ ಬರೋ ನೆಗೆಟಿವ್ ಇಫೆಕ್ಟು ಕೂಡ ಇದೆ ಅದನ್ನು ಸರಿಯಾಗಿ ನಾವು ಉಪಯೋಗಿಸ್ಕೋಬೇಕು ಇದನ್ನ ಹೇಗೆ ತಡೆಗಟ್ಟಬಹುದು ನಾನು ಡೈಲಿ ಯೂಸ್ ಮಾಡಬೇಕು ಅದ್ರ ಬೆನಿಫಿಟ್ ತೊಗೋಬೇಕು ಅಂತಂದರೆ ಕೆಲವೊಂದು ನಾವು ಪಾಯಿಂಟ್ಸ್ಗಳನ್ನು ನೋಟ್ ಡೌನ್ ಮಾಡ್ಕೋಬೇಕಾಗುತ್ತೆ ಯಾವುದೇ ಪರ್ಫ್ಯೂಮ್ ತಗೊಳ್ಳುವಾಗ ಫಸ್ಟ್ ಅಥವಾ ನ್ಯೂ ಟೈಮ್ ತೊಗೊಳ್ಳುವಾಗ ಒಂದು ಪ್ಯಾಚ್ ಟೆಸ್ಟ್ ಅಂತ ಮಾಡಲೇಬೇಕು ಟುವರ್ಡ್ಸ್ ದ ಇನ್ನರ್ ಆರ್ಮ್ ಅಥವಾ ಇನ್ನರ್ ಸ್ಕಿನ್ ಎಲ್ಲಿ ನಮಗೆ ಡೈರೆಕ್ಟ್ಲಿ ನಮಗೆ ಕಾಣಿಸೋದಿಲ್ಲವಲ್ಲ ಆ ಜಾಗದಲ್ಲಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ವೇಟ್ ಮಾಡಿ ಏನೂ ರಿಯಾಕ್ಷನ್ಸ್ ಆಗದೆ ಇದ್ದರೆ ನೀವು ಯು ಕ್ಯಾನ್ ಕಂಟಿನ್ಯೂ ನೆಕ್ಸ್ಟ್ ಫೋಟೋ ಸೆನ್ಸಿಟಿವಿಟಿ ಆಗಲೇ ಹೇಳ್ದಂಗೆ ಬಿಸಿಲಿಗೆ ಹೋಗುವಾಗ ಎಕ್ಸ್ಪೋಸ್ಡ್ ಪಾರ್ಟಲ್ಲಿ ಯಾವುದೇ ಥರದ ಪರ್ಫ್ಯೂಮು ಎಸ್ಪೆಷಲಿ ಸಿಟ್ರಸ್ ಫ್ಲೋ ಪರ್ಫ್ಯೂಮ್ಸ್ಗಳನ್ನು ಅವಾಯ್ಡ್ ಮಾಡಬೇಕು ನೆಕ್ಸ್ಟು ನನಗೆ ಸ್ಕಿನ್ ಆಲ್ರೆಡಿ ಸೆನ್ಸಿಟಿವ್ ಇದೆ ಸ್ಟಿಲ್ ಐ ವಾಂಟ್ ಟು ಯೂಸ್ ಅಂದರೆ ಪರ್ಫ್ಯೂಮ್ಗಳಲ್ಲಿ ಫ್ರೀ ಫ್ರ್ಯಾಗ್ರೆನ್ಸ್ ಅಂತ ಬರುತ್ತೆ ಅಥವಾ ಲೆಸ್ ಫ್ರಾಗ್ರೆನ್ಸ್ಗಳನ್ನು ಆ ಥರದ್ದನ್ನು ನಾವು ಚೂಸ್ ಮಾಡ್ಬೋದು ಇನ್ನೂ ಸ್ಪೆಷಾಲಿಟಿ ಅಂದರೆ ನಮ್ಮ ಸ್ಕಿನ್ಗೆ ಅನುಗುಣವಾಗಿಯೂ ಸಿಗುತ್ತೆ ಡ್ರೈ ಸ್ಕಿನ್ನು ಸೆನ್ಸಿಟಿವ್ ಸ್ಕಿನ್ನು ಆ ಥರ ಅದನ್ನು ಕೂಡ ನಾವು ಉಪಯೋಗಿಸ್ಬೋದು ಇದಲ್ಲದೆ ಒಂದು ಇನ್ನೂ ನಂಗೆ ಆಗ್ತಾನೇ ಇಲ್ಲಪ್ಪ ಸ್ವಲ್ಪ ಸ್ವಲ್ಪ ಅಲರ್ಜಿ ಆಗ್ತಿದೆ ಅಥವಾ ರೆಸ್ಪಿರೇಟ್ರಿ ಡಿಸ್ಟ್ರೆಸ್ ಆಗ್ತಿದೆ ದಯವಿಟ್ಟು ಉಪಯೋಗಿಸ್ಕೊಳಕ್ಕೆ ಹೋಗಬೇಡಿ ಬಿಟ್ಟರೆ ಏನೂ ಆಗೋದಿಲ್ಲ